ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ನಗರಸಭೆ, ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಮಟ್ಟದ 14 ಮತ್ತು 17 ವಯೋಮಾನದ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳ ಅಥ್ಲೆಟಿಕ್ಸ್ ಕ್ರೀಡಾಕೂಟವನ್ನು ಚಿಕ್ಕಮಗಳೂರು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಶಾಸಕ ಎಚ್ ಡಿ ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪರಿಚಯವನ್ನ ನಮ್ಮ ಭಾರತ ಸೇವಾ ದಳದ ಪರಿಚಯ ಆಗ್ತಾ ಇದೆ. ಅತ್ಯಂತ ಕ್ರಿಯಾಶೀಲವಾಗಿರ್ತಕ್ಕಂತಹ, ದಕ್ಷವಾಗಿರ್ತಕ್ಕಂತಹ, ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸಿ ಇವತ್ತು ರಾಜ್ಯ ಮಟ್ಟದಲ್ಲಿ ನಮ್ಮ ಜಿಲ್ಲೆ ಗುರುತಿಸುವಂತೆ ಆಗಿದೆ ಅಂದ್ರೆ ಅದಕ್ಕೆ ಬಹಳ ಪ್ರಮುಖವಾಗಿರ್ತಕ್ಕಂತಹ ಕಾರಣ ನಮ್ಮ ಜಿಲ್ಲೆಯ ದೈಹಿಕ ಶಿಕ್ಷಣ.
ಮೂರು ಜನ ಇಟ್ಕೊಳ್ಳಿ, ಮೂರು ಜನ ಇಟ್ಕೊಳ್ಳಿ, ಮುಂದೆ ನೋಡಿ ಸರ್.
ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಆಗ್ತಾ ಇದೆ.
ಮಾಸ್ಟರ್.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ.
ಬಳಿಕ ಮಾತನಾಡಿದ ಶಾಸಕ ಎಚ್ ಡಿ ತಮ್ಮಯ್ಯ ಅವರು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕ್ರೀಡಾ ಮನೋಭಾವ ಹೊಂದಿರಬೇಕು, ಕ್ರೀಡಾಪಟುಗಳಿಗೆ ಕ್ರೀಡಾ ಚಟುವಟಿಕೆಗಳು ಸ್ಫೂರ್ತಿದಾಯಕವಾಗಿರಲಿ ಎಂದರು.
ಈ ಗ್ರಾಮಾಂತರ ಮಟ್ಟದಲ್ಲಿ ಮಕ್ಕಳು ಏನು ಕ್ರೀಡೆನಲ್ಲಿ ಭಾಗವಹಿಸ್ತಾರೆ ಸರ್ಕಾರಿ ಶಾಲೆಯಲ್ಲಿ, ಆ ಮಕ್ಕಳೇ ಹೆಚ್ಚು ಬಂದಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ 14ರಿಂದ 17 ವರ್ಷದಲ್ಲಿ ನಡೆಯುವ ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಭಾಗವಹಿಸಿದವರಿಗೆ ಅಭಿನಂದನೆ, ಗೆದ್ದವರಿಗೂ ಅಭಿನಂದನೆ, ಮತ್ತೆ ಸೋತವರು ಮುಂದಿನ ಸಲ ಗೆಲ್ಲಿ ಅಂತ ಹೇಳ್ತಾ, ಗೆದ್ದವರು ಬೀಗದೆ ಸೋತವರು ಬಾಗದೆ ಮುಂದಿನ ಸಲ ಪ್ರಯತ್ನ ಮಾಡಲಿ ಅಂತೇಳಿ ಶುಭ ಹಾರೈಸ್ತಾ.
ವಿಧಾನ ಪರಿಷತ್ ಶಾಸಕ ಎಸ್ ಎಲ್ ಭೋಜೇಗೌಡ ಅವರು ಮಾತನಾಡಿ, ಕ್ರೀಡೆಗಳು ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಮೈಗೂಡಿಸಿಕೊಳ್ಳಲು ಪ್ರೇರಣೆ ನೀಡುವುದರ ಜೊತೆಗೆ ಕೀಳರಿಮೆ ದೂರ ಮಾಡುತ್ತದೆ ಎಂದರು.
ಕೊಡಬೇಕಾದಂಥದ್ದು ನಮ್ದೆಲ್ಲರ ಕರ್ತವ್ಯ ಕೂಡ ಇದೆ. ಹಾಗಾಗಿ ಪಾಪ ಅವರಿಗೆ ಸರಿಯಾದ ರೀತಿಯಲ್ಲಿ ಎಲ್ಲ ರೀತಿ ನೋಡು, ಯೂನಿಫಾರ್ಮ್ ಕೆಲವ್ರಿಗಿದೆ, ಕೆಲವ್ರಿಗಿಲ್ಲ. ಕೆಲವರು ಅಥ್ಲೆಟಿಕ್ ಓಡ್ತೀನಿ ಅಂತ ಕೇಳಿದೆ ನಾನು, ಎಲ್ಲ ಶೂಸ್ ನಿಂದು ಅಂದೆ. ಪಾಪ ಅಲ್ಲೆಲ್ಲ ಇಟ್ಟಿದ್ದೀನಿ ಇಂದ ಶೂಸು. ಅವೆಲ್ಲ ಬೇಸಿಕ್ ನೀಡ್ಸ್. ಆ ಬೇಸಿಕ್ ನೀಡ್ಸನ್ನು ಕೊಡುವಲ್ಲಿ ನಾವು ನಮ್ಮನ್ನು ಸೇರ್ಕೊಂಡು, ತಮ್ಮಯ್ಯ ನಮ್ಮನ್ನು ಸೇರ್ಕೊಂಡು, ಅಂಶವನ್ನು ಸೇರ್ಕೊಂಡು ನಮ್ಮದು ಕೂಡ ಕರ್ತವ್ಯ ಇದೆ.
ಈ ಜಿಲ್ಲೆಯ ಎಲ್ಲ ಭಾಗದಿಂದ ಮೂಲೆ ಮೂಲೆಯಿಂದ ನಿಮ್ಮ ತಾಲೂಕುಗಳಲ್ಲಿ ಪ್ರಥಮ ಸ್ಥಾನಗಳನ್ನು ಹೊಂದಿದ್ದು ನಿಮ್ಮ ತಾಲೂಕನ್ನ ಪ್ರತಿನಿಧಿಸುವಂತ ಈ ಸುವರ್ಣ ಅವಕಾಶದಲ್ಲಿ ಈ ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಪ್ರತಿಭೆಗಳನ್ನ ಹೊರಗಾಕಕ್ಕೆ ಒಂದು ಸುವರ್ಣ ಅವಕಾಶ ಇದಾಗಿದೆ. ಹಾಗಾಗಿ ನೀವೆಲ್ಲ ನಿಮ್ಮ ಜೀವನದಲ್ಲಿ ಇವತ್ತಿನ ಈ ಕ್ರೀಡಾಕೂಟ ಮತ್ತು ಈ ಪಂದ್ಯಾವಳಿಗಳೇನಿದೆಯೋ ಅತ್ಯಂತ ಅಮೂಲ್ಯವಾಗಿರುವಂಥ ದಿನ ಅಂತ ಹೇಳಿ ನೀವು ತೀರ್ಮಾನಗಳನ್ನ ಮಾಡಿ ನಿಮ್ಮಲ್ಲಿರುವಂಥ ಕ್ರೀಡಾ ಸ್ಫೂರ್ತಿಗಳನ್ನ, ನಿಮ್ಮಲ್ಲಿರುವಂಥ ಪ್ರತಿಭೆಗಳನ್ನ ಅತ್ಯಂತ ಕ್ರೀಡಾ ಮನೋಭಾವನೆಯಿಂದ ಉತ್ತಮವಾದ ರೀತಿಯ ಪ್ರದರ್ಶನಗಳನ್ನ ನೀಡಿ.
ಈ ಸಂದರ್ಭದಲ್ಲಿ ಭದ್ರಾ ಕಾಡಾ ಶಿವಮೊಗ್ಗ ಅಧ್ಯಕ್ಷರಾದ ಅಂಶುಮನ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕಿರಣ್ ಕುಮಾರ್, ಡಯಟ್ ಉಪನಿರ್ದೇಶಕರಾದ ಸುಂದರೇಶ್, ತಿಮ್ಮರಾಜು, ಮಹೇಶ್, ರುದ್ರಪ್ಪ, ಪಾಲಾಕ್ಷಮೂರ್ತಿ ಉಪಸ್ಥಿತರಿದ್ದರು.